First full tank ನಮ್ಮ XRಗೆ ಕೂಡ್ದು ಹಾಕ್ಬಿಡುತ್ತೆ ಪೆಟ್ರೋಲು. 4 ಸಿಲಿಂಡ್ರಿಗೆ ಸ್ಪ್ರೇ ಹೊಡಿಬೇಕಲ್ಲ ಪೆಟ್ರೋಲು.
ಕಾರ್ ವೀಲ್ ಇದ್ದಂಗಿದೆ ಅಷ್ಟು ದೊಡ್ಡ.
ಹ್ಞೂ ಹೇಳಿರಿ.
ನಾನಿವೆಲ್ಲ ಇಲ್ಲಿ ತೊಳ್ಳಕ್ಕೆ ಆಗಲ್ಲ. ಅವ ಹೆಂಗೆ ಹೈಟ್ ಅದ ಅವನು ಹುಡುಗ, ಅವನು ಅದು ಹೆಂಗೆ ಓಡಿಸ್ತದ್ನ, ಅದು ಏನು ಮಾಡ್ತದ್ನ. 1.5 ಎಕರೆ ಜಮೀನು ಬರ್ತದೆ ಊರಲ್ಲಿ.
ಅದೇ ಹೊಸ ಬೈಕ್ ತಂದಿದ್ದೀನಾ? ಯಾವ ಕಲರ್ ಇರ್ಬೋದು? ಸ್ಟ್ರೈಟ್ ನಡಿ, ಸ್ಟ್ರೈಟ್ ನಡಿ, ಸ್ಟ್ರೈಟಾಗಿ ಹೋಗ್ತಾ ಇರು. Open open surprise. Divyansh ಬನ್ನಿ. ನಮ್ಮ ತಂದೆಗೆ ಗೊತ್ತು ಆ್ಯಕ್ಚುಲಿ ಗಾಡಿ ಇವತ್ತು ತೊಗೊಂಬಂದಿರ್ತೀನಿ ಅಂತ. ಸೊ ಈಗ ಫೋನ್ ಮಾಡಿದ್ದೆ, ಗಾಡಿಲೇ ಬಂದ್ಬಿಡು, ನಾನು ನೋಡಿಲ್ವಲ್ಲ ಗಾಡಿನ, ನೋಡ್ತೀನಿ ಅಂತಂದರು. ಯಾಕಂದರೆ ನನ್ನ ಬುಲೆಟು ಅಲ್ಲಿದೆ, ನೀವು ನೋಡಿರ್ತೀರ. ನಾನು ಈ ಗಾಡಿ ತೊಗೊಂಬರೋಕೆ ಹೋಗುವಾಗ ಬುಲೆಟ್ ಅಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮ ತಂದೆ ನನ್ನ ಮೆಟ್ರೋ ಸ್ಟೇಷನ್ಗೆ ಡ್ರಾಪ್ ಮಾಡ್ತಾರೆ. ಸೊ ಈಗ ಬುಲೆಟ್ ಅಲ್ಲಿದೆ, ಜುಪಿಟ್ರ್ ಕೂಡ ಇಲ್ಲ, ಮನೇಲಿ ಯಾರೂ ಇಲ್ಲ. ನನ್ನ ವೈಫು ಜುಪಿಟ್ರ್ ಎತ್ಕೊಂಡು ಹೋಗಿದ್ದಾರೆ. ನನಗೆ ಹೋಗಿ ಟೂ ವೀಲರ್ ಯಾವುದೂ ಇಲ್ಲ ಇಲ್ಲಿ, XRಲ್ಲೇ ಹೋಗಬೇಕು. ಸ್ವಲ್ಪ ಪ್ರಾಬ್ಲಮ್ ಏನಂದರೆ ಮಗನ ಪೆಟ್ರೋಲ್ ಇಲ್ಲ. ಫಸ್ಟು ಪೆಟ್ರೋಲ್ ಹಾಕ್ಸ್ಬೇಕು ನಾನು ಇದಕ್ಕೆ. ಬರೀ 3 ಕಿಲೋಮೀಟ್ರ್ ತೋರಿಸ್ತೈತಲ್ಲಪ್ಪ ರೇಂಜು. ಫಸ್ಟ್ ಹಾಕಿಸ್ಕೊಂಬಂದ್ಬಿಡೋಣಲ್ಲ ಪೆಟ್ರೋಲು. ಬನ್ನಿ ಹಂಗೆ ಮಾಡೋಣ. ಸೊ ಇದು ಡಿಸ್ಪ್ಲೇ ಚೇಂಜ್ ಮಾಡೋದು ತುಂಬ ಈಸಿ. ಸುಮ್ಮನೆ ಮೆನು ಬಟನ್ನ 2 ಸತಿ ಒತ್ತಿದ್ರೆ ಸ್ಪೋರ್ಟ್ಸ್ ಡಿಸ್ಪ್ಲೇ ಕೊಟ್ಟೋಗುತ್ತೆ. ವಾಪಸ್ ಮೇಲೆ 2 ಸರಿ ಒತ್ತಿದ್ರೆ ನಾರ್ಮಲ್ ಡಿಸ್ಪ್ಲೇಗೆ ಬರುತ್ತೆ ಅಷ್ಟೇ. ಇದೇನು ಪ್ರತಿ ಟೈಮ್ ಆನ್ ಮಾಡಿದಾಗಲೂ ಐಡಲಿಂಗು ಹೊಡಿತೈತಲ್ಲ ಇದು ಗಾಡಿ. ಇನ್ಮೇಲಿಂದ ನಾನು ಫಸ್ಟು ಗೇರ್ ಹಾಕ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡಬೇಕು, ಇಲ್ಲಾಂದರೆ ಠಾಕ್ ಅಂತ ಸೌಂಡ್ ಬರುತ್ತೆ. ನೋಡಿ ಇವಾಗ ಇಳಿತೈತೆ ಗಾಡಿ. ವಾರ್ಮ್ ಆಗೇ ಇದೆ ಆ್ಯಕ್ಚುಲಿ. ನೋಡಿ ರೆಡ್ ಲೈನ್ ಆ್ಯಕ್ಚುಲಿ ಇಲ್ಲಿ ತನಕ ಇದೆ, ಇಲ್ಲಾಂದರೆ 6000 RPMವರೆಗೂ ಬಂದ್ಬಿಡುತ್ತೆ ರೆಡ್ಡು. ಥೂ ಏನು ಗುರು, ಮಳೆ ತಿರ್ಗಾ ಬರಂಗೈತೆ, ಒಳ್ಳೆ ಮಳೆಲೇ ಬಂದಂಗೈತೆ ಗಾಡಿ ಇದು. ರೇಂಜು 0 ಕಿಲೋಮೀಟ್ರ್ ತೋರಿಸ್ತಾ ಇದೆ, ಕರೆಕ್ಟಾಗಿ ಬಂಕ್ ಇಲ್ಲೇ ಐತೆ. ಸೊ ಅದು 0 ತೋರಿಸಿದ್ರು ಅದ್ರಲ್ಲಿ ಸ್ವಲ್ಪ ಪೆಟ್ರೋಲ್ ಇರುತ್ತೆ. ನಮ್ಮ ಮನೆ ಹತ್ರ ಇರೋ ಇದೊಂದೇ ಬಂಕಲ್ಲಿ XP 95 ಸಿಗೋದು. ಫುಲ್ ಹಾಕಿ. ಹಾಂ 95. ಫಸ್ಟ್ ಫುಲ್ ಟ್ಯಾಂಕ್ ನಮ್ಮ XRಗೆ 18 ಲೀಟ್ರು, 20 ಲೀಟ್ರ್ ಟ್ಯಾಂಕು. ಹಾಂ ಸಾಕು ಬಿಡಿ. ಎಕ್ಸಾಕ್ಟ್ 20 ಲೀಟರ್ಸ್, 19.49, 19.5 ಹಿಡ್ಸೈತೆ, ಅರ್ಧ ಲೀಟ್ರ್ ಇರುತ್ತೆ ಮೋಸ್ಟ್ಲಿ. ಆಯ್ತು.
ಓಕೆ, ಫುಲ್ ಟ್ಯಾಂಕ್ ತೋರಿಸ್ತಾ ಇದೆ ಅಷ್ಟೇ. ಇನ್ನು batting start on this bike. So ಇದರಲ್ಲಿ 20 ಲೀಟ್ರ್ ಅಷ್ಟೇ ಇಡ್ಸೋದು, ನಮ್ಮ ಗಜಾನಲ್ಲಿ 30 ಲೀಟ್ರ್ ಇಡ್ಸೋದು, 30 ಲೀಟರ್ಸ್ ಟ್ಯಾಂಕ್ ಅದು GSA. ಅದರಲ್ಲಿ GS ಬರುತ್ತೆ, GS ಬಂದು 20 ಲೀಟರ್ ಸೇಮ್ ಇದ್ರ ಥರ. ಬಟ್ then ಇದ್ರದ್ದು ಏನಂದರೆ ಇವಾಗ ಮೈಲೇಜು ಬಂದು ಅದು ಸ್ವಲ್ಪ ಜಾಸ್ತಿ ಕೊಡ್ತಾವ. ಬಾಕ್ಸರ್ ಟ್ವಿನ್ ಅಲ್ಲ ಅವೆಲ್ಲ. ಸೊ ಅದಾದಷ್ಟು ಲೋ ರೆವ್ಸು, ಹೈ ಸ್ಪೀಡ್ ಲೋ ರೆವ್ಸಲ್ಲಿ ಹೊಡಿತಾ ಇರುತ್ತೆ. ಇದೂ ಅಷ್ಟೇ, 6th ಗೇರಲ್ಲಿ ಬಿಟ್ಟರೆ ಲೋ ರೆವ್ಸಲ್ಲಿ ಆರಾಮಾಗಿ 140 160 ಕೂರುತ್ತೆ. ಇದು ಇನ್ಲೈನ್ 4. ಸೊ ರೆವ್ ಮಾಡಿಕೊಂಡ್ರೆ ಹೈ ರೆವ್ಸಲ್ಲಿ ಕೂಡ್ದು ಹಾಕ್ಬಿಡುತ್ತೆ ಪೆಟ್ರೋಲು. 4 ಸಿಲಿಂಡ್ರಿಗೆ ಸ್ಪ್ರೇ ಹೊಡಿಬೇಕಲ್ಲ ಪೆಟ್ರೋಲು. I am guessing ಇದ್ರ ಮೈಲೇಜ್ ಅರೌಂಡ್ 12 ಕೊಡ್ಬೋದು. ತೀರಾ ಚೆಚ್ಚಾಡ್ತಾ ಇದ್ದೀನಿ ಅಂದ್ರೂ 10 ಅಂತೂ ಮಿನಿಮಮ್ ಕೊಟ್ಟೆ ಕೊಡುತ್ತೆ. ನೋಡ್ಬೇಕು ಇದ್ರದ್ದು ಮೈಲೇಜ್ ಎಲ್ಲ ಹೆಂಗೆ ಏನು ಅಂತ. ಸಖತ್ ಈಸಿ ಇದೆ ಮಾತ್ರ ಇದು ಓಡಿಸೋಕೆ. ಬಂತು ನಮ್ಮನೆ. ಮೋಸ್ಟ್ಲಿ ನನ್ನ ತಂಗಿನೂ ಬಂದಿದ್ದಂಗೆ ಇದ್ದಾಳೆ, ನೋಡೋಣ. ಸೊ ಈ BMW ಒಂದು ಪ್ರಾಬ್ಲಮ್ ಏನಂದರೆ, ಮಗನ ಗಾಡಿ ಆನ್ ಇದ್ದರೆ ನ್ಯೂಟ್ರಲ್ ಹಾಕೋಕ್ಕಾಗಲ್ಲ. ಗೇಟ್ ತೆಗಿ, ಗೇಟ್ ತೆಗಿ.
ಎಲ್ಲಿ ಇನ್ನೊಂದು ಗಾಡಿ
ಯಾವ ಗಾಡಿ?
ಹಳೇದು.
ಏನು ಹಾಂ
ದೀಪು ಚೆನ್ನಾಗಿದೆ. ಈ ಕಂಬಳಿ ಹುಳ ಇದೆ.
BMW ಇಂಥದ್ದಲ್ವ BMW ಅವ್ರದ್ದು ಹಿಂಗೆ ಸಖತ್ ಹೈಟ್ ಇದ್ದಂಗೆ ಐತಪ್ಪ.
ಹಾಂ ಹಾಂ, GSA ಅವಾಗ ಇದ್ದಿದ್ದು, ಅದು ಬೇರೆ ಇದು ಬೇರೆ. ಇದು XR.
ಇದು ಎಷ್ಟು ಹತ್ರ ಐತಿ
ಎತ್ತರ ಆಯಿತಾ? ಸಖತ್ ದೊಡ್ಡ ಗಾಡಿ ಥರ ಕಾಣಿಸುತ್ತಲ್ಲ ಇದು. ಮಂಜುನು ಹಂಗೆ ಹೇಳ್ತಾ ಇದ್ರು, ಹೆವಿ ದೊಡ್ಡದಾಗಾಯ್ತಪ್ಪ ಗಾಡಿ ಇದು ಅಂತ.
ಎಷ್ಟು ವೆಯ್ಟು ಇದೆ. ಅಯ್ಯೋ, ಏನು ಟೈರ್ ಹಿಂಗಿದೆ.
ಹೌದಾ? ನಾರ್ಮಲ್ ನಮ್ಮ ಸೂಪರ್ ಬೈಕ್ ಟೈರ್ ಕಣೆ ಅದು.
ಲಾರಿ ಟೈರು ಅಗಲ ಇದು ಇಷ್ಟು ದಪ್ಪ ಆಯ್ತು ಅಗಲ.
ಹಿಂದೆ ದೊಡ್ಡದಿದೆ, ಮುಂದೆ ಚಿಕ್ಕದಿದೆ.
ಕಾರಿಂದ ವೀಲು, ಕಾರ್ ವೀಲ್ ಇದ್ದಂಗಿದೆ, ಅಷ್ಟು ದೊಡ್ಡ.
ಸಖತ್ತಾಗಿದೆ ಗಾಡಿ, ಕಲರ್
ಚೆನ್ನಾಯ್ತಾ? BMW red.
ಚೆನ್ನಾಗಿದೆ ಗಾಡಿ.
ಕುತ್ಕೊಂಡು ನೋಡ್ರಿ ನೀವು. ಹಾಂ, 2022, 2 ವರ್ಷ ಓಲ್ಡು.
ಯಾವ ಮಾಡಲು? ಹಾಂ,
ಸ್ವಲ್ಪ ಮಾಡೋದು
ಕುತ್ಕೊಂಡು ನೋಡ್ರಿ ನೀವು, ನೋಡೋಣ. ಆಗುತ್ತೆ, ಸೀಟ್ ಡೌನ್ ಇದೆ, ಗಾಡಿ ಹಂಗೆ ಕಾಣಿಸ್ತೈತೆ ದಪ್ಪಗೆ.
ನೋಡ್ಬಾರ್ದ.
ಹುಷಾರು ಕಾಲು. ಹ್ಞೂ, ಇಳಿರಿ.
ಆಯ್ತು,
ಕಾಲು ಇಟಕ್ಸುತ್ತಾ ಕಾಲು?
ತುದಿ
ಟಿಪ್ಟೋ ಮಾಡಬೇಕಾ ನೀವು?
ಬ್ರೇಕ್ ಬ್ರೇಕ್ ಆಯ್ತಾ?
ಇರಲಿ ಇಲ್ಲಿ, ಪರವಾಗಿಲ್ಲ. ಇದು ಬ್ರೇಕು.
ನಮಗೆಲ್ಲ ಇದು ತೊಳ್ಳಕ್ಕೆ ಆಗಲ್ಲ.
ನಮ್ಮ ಕೈಲೂ ತಳ್ಳಕ್ಕಾಗಲ್ಲ, ಬರೀ ಓಡಿಸ್ಬೋದಷ್ಟೇ.
ಮೊಣಕಾಲು ಗಿಣಕಾಲು ಕಾಲು ಭಾಳ ಏಟಕ್ಕವು.
ರೂಢಿ ಅಷ್ಟೇ ಹೇಳವಲ್ಲ.
ನೀನು ತುಂಬ ಡೇಂಜರ್. ನೀನು ಸ್ವಲ್ಪ ಹೈಟಲ್ಲಿ ನೀನು ಪರವಾಗಿಲ್ಲ. ಅವ ಹೆಂಗೆ ಹೈಟ್ ಅದನ ಅವನು ಆ ಹುಡುಗ?
ಇದು ಕೊಟ್ಟಿದ್ದ?
ಹಾಂ,
ಇಲ್ಲ, ಅವನು ನಿಮ್ಮಷ್ಟೇ.
ಮತ್ತು ಅವನು ಅದು ಹೆಂಗೆ ಓಡಿಸ್ತದ್ನ, ಅದು ಏನು ಮಾಡ್ತದ್ನ?
ಓಡಿಸ್ಬೋದು, ಏನು ತೊಂದರೆ ಇಲ್ಲ, ಅದು ನ್ಯಾಕ್ ಅಷ್ಟೇ ಅವಲ್ಲ. ಸೊ ಇನ್ನು ಆ್ಯಕ್ಚುಲಿ ನನ್ನ ವೈಫ್ ಕೂಡ ನೋಡಿಲ್ಲ ಗಾಡಿನ, ಮನೆಯವರೆಲ್ಲ ನೋಡಿದ್ರು. ಇವಾಗ ವೈಫು ನನ್ನ ಮಗ ನೋಡಿಲ್ಲ ಮೈನ್.
30 ಲಕ್ಷದ ಗಾಡಿ, 36 ಅಲ್ಲ,
ಹಾಂ ಹಾಂ, ಇನ್ಕ್ಲೂಡಿಂಗ್ ಮಾಡ್ಸ್ ಎಲ್ಲ ಸೇರಿದ್ರೆ 36 lakhs worth bike ಇದು.
1.5 ಎಕರೆ ಜಮೀನು,
ಹಾಂ,
1.5 ಎಕರೆ ಜಮೀನು ಬರ್ತದೆ ಊರಲ್ಲಿ.
ಬರ್ತೈತೆ ಬರ್ತೈತೆ.
The next day.
ಡೊಲೆಂಗ್ಸ್ ಜಸ್ಟು ನನ್ನ ಮಗನ ಸ್ಕೂಲಿಂದ ಪಿಕ್ ಮಾಡಿದೆ ಈಗ. ಹತ್ತು ಮಗನೇ, ಹಿಂದೆ ಹತ್ತು, ಬೆಟರ್, ಜಾಗ ಇಲ್ಲ ಇಲ್ಲಿ. ನೀನು ದೊಡ್ಡವನಾಗಿದೆ ಅಂದಮೇಲೆ ಹಿಂದೆನೇ ಹತ್ತಬೇಕು. ಇವನ್ ಸ್ಕೂಲ್ ಮುಂದೆನೇ 1 ಲಕ್ಷ ಗಾಡಿಗಳೈತಲ್ಲಪ್ಪ, ಏನು ಗುರು ಇದು? ಆಗ ಬೆಳಿಗ್ಗೆ ಅಂತೂ ಇವನ್ನ ಬಿಡೋ ಟೈಮಲ್ಲಿ ಕೇಳಲೇಬೇಡ್ರಿ ನೀವು. ಯಪ್ಪ, 1-2 ಲಕ್ಷ ಜನ ಬಂದ್ಬಿಟ್ಟಿರ್ತಾರೆ ಎಲ್ಲ ಜಂಕ್ಷನಲ್ಲೂ, ಎಲ್ಲೂ ಹೋಗೋಕೆ ಆಗಲ್ಲ, ಜಾಗನೇ ಇರಲ್ಲ. ಸೊ ಆ್ಯಕ್ಚುಲಿ ನಮ್ಮ ವೈಫು ಮತ್ತು ಮಗ ನಿನ್ನೆ ಅತ್ತೆ ಮನೇಲಿದ್ದರು. ಸೊ ಇವನು ಅಲ್ಲಿಂದನೇ ಡೈರೆಕ್ಟಾಗಿ ಬೆಳಿಗ್ಗೆ ಸ್ಕೂಲಿಗೆ ಹೋಗಿದ್ದ. ಇವನು ಆ್ಯಕ್ಚುಲಿ ನಾನು ಬೈಕೇ ನೋಡಿಲ್ಲ, ನಿನ್ನೆ ತೊಗೊಂಬಂದಿದ್ದಲ್ಲ, ನಿನ್ನೆ ಸಾಯಂಕಾಲ ಆಗಿತ್ತು. ಸೊ ನನ್ನ ವೈಫು ಇನ್ನೂ ಬೈಕ್ ನೋಡಿಲ್ಲ, ಇವಾಗ ಬರೋಕೆ ಹೇಳಿದ್ದೀನಿ, ಆಚೆ ಕೆಳಗಡೆ ಬಂದಿರ್ತಾಳೆ ಮೋಸ್ಟ್ಲಿ ಇಷ್ಟೊತ್ತಿಗೆ. ಅವಳು ಇನ್ನೂ ಬೈಕ್ ನೋಡಿಲ್ಲ. ನನ್ನ ಮಗನಿಗಂತೂ ಏನೂ ಗೊತ್ತೇ ಇಲ್ಲ ಆ್ಯಕ್ಚುಲಿ. ಇವಾಗೆ ಬರ್ತಾ ಇರೋದು ನನ್ನ ಮನೆಗೆ. ಅದೇ ಹೊಸ ಬೈಕ್ ತಂದಿದ್ದೀನಾ ಏನು ನಿನಗೋಸ್ಕರ? ಓಡಿಸ್ತೀಯಾ? ನೋಡ್ತೀಯಾ ಬೈಕ್ನಾ? ಸರಿ ಬಾ ತೋರಿಸ್ತೀನಿ. ಹಾಂ, ವೈಫ್ ಕೂಡ ಇಲ್ಲೇ ಇದ್ದಾಳೆ. ಇರೋ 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 ಇರೋ, ಬ್ಯಾಗ್ ಎತ್ಕೊಂಡು.
ಇದು ಇಷ್ಟು ಚಳಿ ಇದೆ ಯಾಕೆ?
ಇವಾಗ ನೀನು ಗೆಸ್ ಮಾಡು ನನ್ನ ಹೊಸ ಬೈಕ್ ಯಾವ ಕಲರ್ ಇದೆ ಅಂತ. ಯಾವ ಕಲರ್ ಇರ್ಬೋದು?
ಬ್ಲ್ಯಾಕ್.
ಬ್ಲ್ಯಾಕಾ? ಏ ಬೇರೆ ಯಾವ್ದನ ಕಲರ್ ಹೇಳು, ನಿನ್ನ ಫೇವ್ರೆಟ್ ಕಲರ್ ಹೇಳು.
ಬ್ಲೂ.
ಏ ಡ್ಯಾಡಿ ಫೇವ್ರೆಟ್
ಅಯ್, ಒಂದೊಂದು ಸರಿಗೆ ಒಂದೊಂದು ಕಲರ್ ಹೇಳ್ತಾನೆ ಅವನು. ನನ್ನ ಫೇವ್ರೆಟ್ ಕಲರ್ ಹೇಳು. ಹ್ಞೂ ಸರಿ ಬಾ ನೋಡುವಂತೆ, ಇರು ಕಣ್ಮುಚ್ತೀನಿ ಒಂದು.
ಗೊತ್ತಿಲ್ಲ.
ಬಾ ಈ ಕಡೆ, ಲೆಫ್ಟ್ ಲೆಫ್ಟ್ ಲೆಫ್ಟ್.
ಯಾರಿ ಅವನು.
ಹಾಂ, ಸ್ವಲ್ಪ ಸ್ಟ್ರೈಟ್ ನಡಿ, ಸ್ಟ್ರೈಟ್ ನಡಿ, ಸ್ಟ್ರೈಟಾಗಿ ಹೋಗ್ತಾ ಇರು, ಹೋಗ್ತಾ ಇರು ಸ್ಟ್ರೈಟಾಗೆ.
ಬಾ ಬಾ, ಇನ್ನೊಂದು ಸ್ವಲ್ಪ ಬಾ, ಇನ್ನೊಂದು ಸ್ವಲ್ಪ ಬಾ, ಇನ್ನೂ ಹೋಗು, ಇನ್ನೂ ಹೋಗು, ಇನ್ನೂ ಹೋಗು. ಹಾಂ, ಲೆಫ್ಟ್ ಬಾ, ಲೆಫ್ಟು. ಹಾಂ, ಬಾ ಬಾ ಬಾ, ಇಲ್ಲಿ ಬಾ. ಹಾಂ, ಓಕೆನಾ? Open, open. ಹಾಂ,
ಹಾಂ ಹಾಂ,
ಓಪನ್, ಓಪನ್, ಸರ್ಪ್ರೈಸ್. <laughs> ಹಾಂ, ಇರೋ ಇರೋ, ಅವ್ನು ಯಾವ ಬೈಕ್ ಅಂತ ಅವನ ಕೈಯಲ್ಲಿ ಹೇಳಿಸ್ತೀನಿ. ನೀನು ಗೆಸ್ ಮಾಡ್ತೀನಿ ಯಾವ ಬೈಕ್ ಇದು ಅಂತ.
Red colour.
Red colour, okay. Brand ಯಾವುದು?
BMW bike.
ಅದು that's my son. ಹೆಂಗೆ ಗೊತ್ತಾಯ್ತು ನಿಂಗೆ BMW ಅಂತ? ಹೆಂಗೆ ಗೊತ್ತಾಯ್ತು ಹೇಳು?
ನೋಡ್ದೆ.
ನೋಡಿ, ಸಿಂಬಲ್ ನೋಡಿ ಹೇಳೋನೆ BMW ಅಂತ. ನಿಂಗೆ ಗೊತ್ತಿತ್ತಾ ಇದು ಯಾವ ಬ್ರ್ಯಾಂಡ್ ಅಂತ?
ಗೊತ್ತು ತಾನೆ, ಇಲ್ಲೇ ಹಾಕಿಲ್ಲ.
ಹೆಂಗೆ?
ಇಲ್ಲಿನೂ
ಇಲ್ಲಿ ಸೈಡಲ್ಲ. ಹೆಂಗಾಯ್ತು ಚಿನ್ನಿ ಗಾಡಿ?
ಚೆನ್ನಾಗೆ.
ಚೆನ್ನಾಗಿ. ಒಂದ್ಸತಿ ಫುಲ್ ಸುತ್ತ ನೋಡು.
ದೊಡ್ಡದಾಗಿದೆ ಅಲ್ಲ?
ಹ್ಞೂ,
ಫ್ರೀ ಇದೆ.
it's big, pretty big.
ಸಿಗ್ನಲೆಲ್ಲ ನೋಡಿದ್ರೆ ದೊಡ್ಡದು ಅನಿಸ್ತಾ ಇದೆ.
ಹ್ಞೂ, ಇಲ್ಲ, ಸಖತ್ ದೊಡ್ಡ ಬೈಕ್ ಆ್ಯಕ್ಚುಲಿ ಇದು. ಒಂಥರ GSA size ಕಾಣಿಸ್ತೈತೆ. ಕುತ್ಕೊಂತೀಯಾ?
ಏನು ಇಷ್ಟೊಂದು ದೊಡ್ಡದಾಗಿದೆ?
ನಿನ್ನೆ ವಾಪಸ್ ಬರೋವಾಗ ಮಳೆ ಬಂದ್ಬಿಡ್ತು. ಹೆಂಗಿದೆ ಕಲರೆಲ್ಲ?
ಚೆನ್ನಾಗಿ.
ಚೆನ್ನಾಗೆ.
ಏಯ್, ತೆಗಿಬಾರ್ದು ಅದು, ಓಪನ್ ಆಗಿಬಿಡುತ್ತೆ. ಫ್ಯೂಯಲ್ ಕ್ಯಾಪ್ ಅದು. ಕೀ ಇದೆ ನನ್ನ ಪಾಕೆಟಲ್ಲಿ, ಅದು ಹಿಂಗಂದರೆ ಬಂದ್ಬಿಡುತ್ತೆ ಆಮೇಲೆ ಮೇಲಕ್ಕೆ.
ಯಾಕಿ?
ಕೀಲೆಸ್ತೀನಿ. ಇದಕ್ಕೇನು ಕೀ ನಿನ್ನ ಜೋಬಲ್ಲಿ ಇರಬೇಕಷ್ಟೇ, ಗಾಡಿಗೆ ಹಾಕಂಗೇನಿಲ್ಲ.
ಇದ.
ಹ್ಞೂ, ಇಲ್ಲಿ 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 ಇಲ್ಲಿ.
ಮೇಲೆ.
ಏಯ್, ಅದಲ್ಲ, ಮೇಲೆ ಮೇಲೆ, ಇಲ್ಲಿ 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 ಇಲ್ಲಿದೆ ಬಟನ್.
ಇಲ್ಲಿ ಇಲ್ಲಿ
ಆನ್ ಮಾಡಲಾ? ಆ ಬಟನ್ ಒತ್ತಿದ್ರೆ ಏನೂ ಆಗಲ್ಲ.
ಸುಮ್ಮನೆ ಕೊಟ್ಟಿರೋದು. ಈ ಬಟನ್ ಒತ್ತಬೇಕು.
ಹ್ಞೂ,
ಇಲ್ಲಿ ಹಿಂದೆಗಡೆ ಚಿಕ್ಕ ಬಟನ್.
ಈ ಬಟ್.
ಆ ಯಾವ ಬಟನ್ ಒತ್ತಂಗಿಲ್ಲ, ಜಸ್ಟ್ ಕೀನ ಜೋಬಲ್ಲಿ ಇಟ್ಕೋಬೇಕಷ್ಟೇ. ಅದೇನು ಒತ್ಬೇಡ, ಬಿಡ್ತೀನಿ. ಆನ್ ಮಾಡಲಾ?
ಆನ್ ಮಾಡ್ತೀಯಾ?
ಹ್ಞೂ, ಏ ಸೌಂಡ್ ಇದು ಸ್ಟಾಕ್ ಎಕ್ಸಾಸ್ಟಲ್ಲಿದೆ ಏನಂತ ಸೌಂಡ್ ಬರಲ್ಲ.
ಅಲ್ಲ.
ಎಲ್ಲ ಹಾಕ್ತೀಯಾ? ಹಾಕಕ್ಕೆ ಎಲ್ಲೂ ಇಲ್ಲ, ಎಲ್ಲೂ ಹಾಕೋಕ್ಕಾಗಲ್ಲ ಇದನ್ನು. ಇದು ಬಟನ್ ಓನ್ಲಿ ನೋಡಿ, ಇಲ್ಲಿ ಬಟನ್ ಇದೆ ಅಷ್ಟೇ.
ಏನ್ ಮಾಡಕ್ಕೆ?
ಅದು ಜೋಬಲ್ಲಿ ಇಟ್ಕೋಬೇಕು ನೋಡಿ. ಈಗ ಇದನ್ನ ದೂರ ತೊಗೊಂಡೋದ್ರೆ ಅಲ್ಲಿ ಎರರ್ ಬರುತ್ತೆ ನೋಡಲ್ಲಿ ಎರರ್ ಬಂತು, ಕೀ is for ಅಂತ. Remote key not in range, not possible to switch on ignition again. ನೋಡಿ ಇವಾಗ ಹೊಟ್ಟೋಗುತ್ತೆ, ಹತ್ರ ಇದೆಯಲ್ಲ ಇವಾಗ ಹೊಟ್ಟೋಗ್ಬಿಡುತ್ತೆ. ಹೊಡೋಯ್ತು.
ಹೋಗೋಣ ಒಂದು ರೌಂಡು, ನಾನು ನೀನು ಒಂದು ರೌಂಡ್ ಹೋಗೋಣ. ಹೇಯ್
ಹೋಗ ಕೇಕ್ ತಗೊಂಡ್ ಬರೋಣ.
ಹಾಂ
ಕೇಕ್ ತಗೊಂಡೆ.
ಹೇಯ್, ಕೇಕೆಲ್ಲ ಬೇಡ. ಏನಕ್ಕೆ ಇವಾಗ ಕೇಕ್ ನಿಂಗೆ ಸಡನ್ನಾಗಿ? ಸ್ವಲ್ಪ ಮುಂದೆ ಹೋಗು.
ನಾನು ಸ್ಕೂಲಿಂದ ಬಂದಾಗೆ ಕೇಕ್
ಅಯ್ಯಯ್ಯೋ, ಸ್ಕೂಲಿಂದ ಬಂದಾಗ
ಬೇಕು.
ಏನು ದಿನಾ ಕೇಕ್ ತಿನ್ನೋಕ್ಕಾಗುತ್ತಾ? ಯಾವಾಗಾನ ಒಂದು ಸರಿ ತಿನ್ಬೇಕಷ್ಟೇ. ಕಾಲಿಟ್ಕೋ ಸೈಡಲ್ಲಿ. ಬೆಸ್ಟು ನೀನು ಹಿಂದೆ ಕುತ್ಕೊಂಡ್ಬಿಡ್ಬೇಕು ಬಂಗಾರಿ, ಇದರಲ್ಲಿ ಮುಂದೆ ಕುತ್ಕೊಳ್ಳೋಕ್ಕಾಗಲ್ಲ ನೀನು. ಇಲ್ಲಿ ಕುತ್ಕೋ, ಇರು ಇರು ಇರು. ಹಾಂ ಅಷ್ಟೇ,
ಬಾಯ್ ಮಮ್ಮಿ.
ಹಿಡ್ಕೋ ಕಟ್ಟಿಗೆ. ಹೆಂಗಿದ್ಯಾ? ಹೆಂಗಿದೆ? ಭಯ ಆಯ್ತಾ? ಯಪ್ಪ, ಸರಿಯಾಗಿ ನುಗ್ಗತ್ತೆ ಗುರು ಗಾಡಿ. ಒಳ್ಳೆ ಪಿಕಪ್ ಇದೆ ಮಾತ್ರ. ಅದೇ ಈ ಬೈಕ್ ಫಾಸ್ಟಾ ಸ್ಲೋನಾ? ಫಾಸ್ಟ್. ನಿಂಗೆ ಭಯ ಆಯ್ತಾ?
ಇಲ್ಲಿ ಕುತ್ಕೊಳ್ಳೋಕ್ಕೆ ಭಯ ನಿನ್ಗೆ ನೆಕ್ಸ್ಟು.
ಅಲ್ಲ, ನಾನು ಜುಮ್ ಅಂತ ಹೋದ್ನಲ್ಲ, ಅವಾಗ ಭಯ ಆಯ್ತಾ ನಿಂಗೆ?
ಇಲ್ಲ.
ಇಲ್ಲ ಕಳ್ಳ ನನ್ನ ಮಗನೇ. ಹ್ಞೂ ನಡಿ. ಇವನ್ ಹ್ಯಾಂಡಲ್ ಲಾಕ್ ಕೂಡ ಎಲ್ಲ keyless, same to same GSA features. ಹ್ಞೂ ಇಲ್ಲ ಇಲ್ಲ ಏನಿಲ್ಲ, ಚೆನ್ನಾಗಿದೆ ಆ್ಯಕ್ಚುಲಿ.
ಏನೋ ಮಾಡ್ತಾ ಇದೆಯಾ? ಮಾಡು. ಏನದು ಪಟ್ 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 ಸೌಂಡು?
ಅದು ಇವಾಗ ಹೀಟ್ ಆಗಿರುತ್ತಲ್ಲ, ತಿರ್ಗಾ ಕೂಲ್ ಆಗ್ತಾ ಇರುತ್ತೆ.